ಡಾಕ್ಟರ್ ಶುಭಸಂಬಹ ಸ್ವಾಮಿಗಳ ಹೆಸರೇನ ತಾವು ಡೈರೆಕ್ಟ್ ಐತೆ ಶಿಫಾರಸ್ಸು ಮಾಡಿದ್ರಿ ಸರ್ಕಾರಕ್ಕೆ ಅಂದ್ರೆ ಬರೀ ಶಿಫಾರಸ್ಸು ಮಾಡುವಂತ ಹಂತ ಕರ್ಜಿ ಬಿಟ್ಟು ನಾಚು ಒಂದು ದಿನ ನಮ್ಮ ಡ್ಯೂಟಿ ಅಲ್ಲ ಅದು ನಮ್ಮದು ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಗಾಲಿ ರಿಕ್ವೆಂಡ್ ಮಾಡಿದ್ರೆ ಕೆಲವು ಮಾಡಿದ್ದಾರೆ ಕೆಲವು ಪೆಂಡಿಂಗ್ ಇದಾವೆ ಮಾಡಿದ್ರೆ ಒಳ್ಳೇದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡ್ಲಿಕ್ಕೆ ನಾವು ಫೇಲ್ ಆಗಿದೆ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಬಹಳ ದೂರ ಇಂಥ ಆಶೆ ಬಹಳಷ್ಟು ಆಶೆ ಇಟ್ಬೋದಿದ್ರಿ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರಿಂದ ಕೆಲವು ರಾಜ್ಯರು ಬಹಳ ಹತ್ತಿರದ ಸೋತೀವಿ ಕೆಲವರನ್ನ ಬಹಳ ಇದೆಲ್ಲ ಆಗೋದಿಲ್ಲ ವ್ಯವಸ್ಥೆ ಅಷ್ಟೇ ಅದು ಇದೆ ಮದ್ಯದೇ ಇದೆ ಕೊನೆವರೆಗೆ ಇದ್ದೇ ಇರೋದಲ್ಲ ಇವಿಎಂ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ ಎಲ್ಲರೂ ಡೌಟ್ ಮಾಡ್ತಿದ್ರೆ ಅದನ್ನ ಸ್ಪಷ್ಟೀಕರಣ ಆಗೋದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಅಂದ್ರೆ ನಾಡಿಗೆ ಈ ರೋಗ ಇದೆ ರೋಗ ಇದೆ ವಾಸಿ ಆಗೋಲ್ಲ ವಾಸಿ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೇ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವ್ರೆ ಅದಕ್ಕೆ ಒಂದ್ ಇತಿ ಹಾಡಬೇಕಂತ ನೋಡೋಣ ಇನ್ನು ದೂರ ಇದೆ ಮೂವತ್ತು ಆಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಮಾಡಣ ಅಷ್ಟು ದೂರಿಂದ ಈಗ ಚರ್ಚೆ ಮಾಡ್ದ ಅನ್ನೇ ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವ್ದೋ ಒಂದು ರೋಗ ಇದೆ ಅಂತ ಅದು ಆ ಕಾಯಿಲೆಯಿಂದ

ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದ್ದಾರೆ ಬಂದ ಬಂದ್ಮೇಲೆ ನೋಡೋಣ ಯಾರ ಬಗ್ಗೆ ಕ್ರಮ ಕೈಕೊಡ್ಬೇಕು ಏನ ಆಗಿದೆ ಅಂತ ವೇಟ್ ಮಾಡುದು ರಾಜ್ಯ ರಾಜಕಾರಣಿ ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ ಸುನಿಲ್ ಅನ್ಮಣ್ಣ ಅವರು ಉಪಾಧ್ಯಕ್ಷ ಆದ್ರು ಅವ್ರಿಗೆ ಹಿನ್ನೆಲೆಯಲ್ಲಿ ಚರ್ಚೆ ಆಗ್ತಿರ್ತಾರ ಆರು ಆರು ಕೋಟಿ ಜನಸಂಖ್ಯೆ ಇದೆ ತಮ್ಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ ಚರ್ಚೆಗೆ ಯಾವುದೇ ಮುಂದಿನ ಚುನಾವಣೆನಲ್ಲಿ ಇಟ್ಕೊಂಡು ಈಗ ನೀವಾದ್ರೆ ಅನುಕೂಲ ಆಗುತ್ತೆ ಯಾಕಂದ್ರೆ ಸಿದ್ದರಾಮಯ್ಯ ನಂತರದಲ್ಲಿ ಹಿಂದ ನಾಯಕರಿಗೆ ತಾವು ಗುರುತಿಸಿಕೊಳ್ತಿದ್ದಾರೆ ಸರ್ ಇದರಿಂದ ಪಕ್ಷ ನೀವೇನಾದ್ರು ಕೆಪಿ ಸಿಗತ್ತಿನಲ್ಲಿ

ನೋಡಿ ನಿನ್ನೆ ಬೆಟ್ಟಾಗಿದ್ದಾರೆ ಅವ್ರು ಏನ್ ಮಾತುಕತೆ ಆಗಿದೆ ಅವ್ರಿಗೆ ಗೊತ್ತು ಇಬ್ಬರ ನಾಯಕರ ಮಧ್ಯ ಹೇಳಬಹುದು ಬೆಂಗಳೂರಲ್ಲಿ ಮಧ್ಯ ಬರ್ಕೇಟ್ ಅಲ್ಲಿ ಹೇಳಬಹುದು ಸಚಿವ ಸಂಪುಟ ಏನಾದ್ರೂ ವಿಸ್ತರಣೆ ಆಗ್ಬೋದು ನಮ್ಮ ಕೈಲಿ ಇಲ್ಲದ ಕೇಳಿ ನಾವೇನು ಹೇಳದೆ ಹೇಳಿಕೆ ಅದು ಮಾಡಬೇಕಾದ್ರೆ ಅವ್ರು ನಾವಲ್ಲ ನೀವು ಹೇಳಿದೀವಿ ಮಣ್ಣು ಹೇಳಿದೀವಿ

ಈ ವಿಚಾರವಾಗಿ ಅಂದ್ರೆ ಪದೇ ಪದೇ ಆಗಿ ಸಿಎಂ ಬದಲಾವಣೆ ಆಗತ್ತೆ ನಾಯಕತ್ವ ಬದಲಾವಣೆ ಆಗತ್ತೆ ಅನ್ನೋ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ ತಾವೇನ್ ಹೇಳ್ತೀರಿ ಸರ್ ಈ ಅದನ್ನೆಲ್ಲ ಅವರೇ ವರಿಷ್ಠರು ಗಮನಿಸ್ತಾರ ವರಿಷ್ಠರು ಅದನ್ನ ಗಮನಿಸಿದ್ದಾರೆ ಅದಕ್ಕೆ ಯಾವಾಗ ಹೇಳ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ಬೇಕು ಅಂತ ವೇಟ್ ಮಾಡೋದು ಅಧಿವೇಶನ ಅಧಿವೇಶನ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೇವೆ ಸೊ ಅದ್ರಲ್ಲಿ ಏನಂತ ಏನು ಭಾಳ ವಿಶೇಷ ಇಲ್ಲ ಯಾಕಂದ್ರೆ ಮಾಡ್ತೇನೆ ಅದನ್ನೇ ರಿಪೀಟ್ ಮಾಡಿದಿರ್ತದೆ ಅಷ್ಟೇ ಕಾನೂನು ಸುವ್ಯವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಾರೆ ಆಗ್ಬೋದಿಲ್ಲ ಅವ್ರವ್ರೇ ಸಂಬಂಧಪಟ್ಟ ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರೆ ಕಬ್ಬಿನ ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡು ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋನ್ಜೋಳ ಸೋಯಾಬೀನು ಏಕೀಕರಣ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ರಾಜ್ಯವನ್ನಾಗಿ ಮಾಡಬೇಕು ಅದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ರೀತಿಯಲ್ಲಿ ಹಾಗೆ ಪತ್ರ ಸರ್ ಅವರ ವೈಯಕ್ತಿಕ ವಿಚಾರ ಈಗಲೇ ಎಲ್ಲರೂ ಹೇಳ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಒರal ಅಲ್ಲ ಅವರ ವೈಯಕ್ತಿಕ ವಿಚಾರ ಈಗ ಬೆಳಗಾವಿ ಜಿಲ್ಲೆ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಇದೆ ಬೆಳಗಾವಿ ಜಿಲ್ಲಾಕ್ಕೆ ಆಗ್ತಾ ಇಲ್ಲ ರಾಜ್ಯ ವಡೆಯಕ ಪಡಿದ್ದಾರೆ ಅಂತ ಮಾತಾಡ್ತಾರೆ ಅದೇ ರಣ ಅವರ ವೈಯಕ್ತಿಕ ಅಂತ ವಿಚಾರ